Hi guys, welcome back to my YouTube channel Prajwal YouTube ಚಾನಲ್ಗೆ ಸ್ವಾಗತ. ಸೊ ಫೋಟೋಸ್ ನೀವು ನೋಡ್ತಾ ಇದ್ದೀರಾ, ಲೆಫ್ಟ್ ಮತ್ತು ರೈಟ್ ಸೈಡು. ಲೆಫ್ಟ್ ಸೈಡ್ ಇರೋದು ನನ್ನ ಟೂ ಇಯರ್ಸ್ ಬ್ಯಾಕ್ ಹೇರ್ ಮತ್ತು skin care. So two years ಆದಮೇಲೆ ನಂದು ಹೇರ್ ಗ್ರೋತ್ ಮತ್ತು ಸ್ಕಿನ್ ಕೇರು. ಸೊ ಇದಕ್ಕೆಲ್ಲ ಕಂಪ್ಲೀಟಾಗಿ ನಾನು ವೀಡಿಯೋ ಹಾಕ್ತಾ ಇದ್ದೀನಿ, ಇನ್ನೂ ಹಾಕ್ತೀನಿ ಕೂಡ. ತುಂಬ ಚೆನ್ನಾಗಿರೋದನ್ನ ಬೆಸ್ಟ್ ರಿಸಲ್ಟ್ ಸಿಗೋಂಥದ್ದೇ ನಾನು ಕೂಡ ಹಾಕೋದು. ಸೊ ಇದು ಹೇರ್ ಪ್ಯಾಕ್ ನಾನು ಹಾಕ್ತಾ ಇದ್ದೀನಿ. ನಂಗೆ ರೀಗ್ರೋತ್ ಕೂಡ ತುಂಬ ಚೆನ್ನಾಗಿದೆ, ಹೇರ್ ತುಂಬ ಚೆನ್ನಾಗಿ ಬಂದಿದೆ ಲೆಂತಿಯಾಗಿ, ನೀವೇ ನೋಡ್ಬೋದು ಡಿಫ್ರೆನ್ಸ್ನ. ಸೊ ತುಂಬ ಹಾಕ್ತೀನಿ, ಇನ್ನೂ ಹಾಕ್ತೀನಿ ಕೂಡ. ನಾನು ಇನ್ಸ್ಟಾದಲ್ಲೂ ಕೂಡ ಹಾಕ್ತಾ ಇದ್ದೀನಿ. ನಾನು ಇನ್ಸ್ಟಾ I D ಕೆಳಗಡೆ ಹಾಕಿರ್ತೀನಿ, ಸೊ ನೋಡ್ಬೋದು. ಏನೆಲ್ಲ ಬೇಕು ಮತ್ತು ಹೇಗೆ ಯೂಸ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಒಂದು ಬೌಲು ದಾಸವಾಳ ಎಲೆ ತೊಗೊತಾ ಇದ್ದೀನಿ. ಯಾವುದೇ ಆದರೂ ಕೂಡ ದಾಸವಾಳದ ಎಲೆ ತೊಗೊಳ್ಳಿ. ಸೊ ನಿಮ್ದು ಲಾಂಗ್ ಏರ್ ಇತ್ತು ಅಂದರೆ ನೀವು ಸ್ವಲ್ಪ ಜಾಸ್ತಿ ತೊಗೋಬೋದು. ಒಂದು ಬೌಲ್ ಈರುಳ್ಳಿ, ಆಮೇಲೆ ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ. ಸೊ ಇದನ್ನು ನಾವು ನೀರಲ್ಲಿ ಹಾಕಿಬಿಟ್ಟು ಬಾಯ್ಲ್ನ ಮಾಡ್ಕೊಬೇಕು. ಸೊ ಒಂದು ಲೋಟ ನೀರು ಹಾಕ್ತಾ ಇದ್ದೀನಿ. ಇದು ಅರ್ಧ ಲೋಟ ಬರೋ ತನಕ ನಾವು ಬಾಯ್ಲ್ನ ಮಾಡ್ಕೊಬೇಕು. ಸೊ ಇಂಥ ಲೋಟದಲ್ಲಿ ಒಂದು ನೀ ಹಾಕ್ತಾ ಇದ್ದೀನಿ. ಈಗ ಅಗಸೆ ಬೀಜ ಒಂದು ಫೋರ್ ಸ್ಪೂನ್ ಅಷ್ಟು ಏನು ತೊಗೊಂಡಿದ್ದೆ ಅದನ್ನು ಹಾಕಿಬಿಟ್ಟು ನೀಟಾಗಿ ಬಾಯ್ಲ್ ಆಗಬೇಕು. ಅದು ಆಯಿಲ್ ಥರ ಒಂಥರ ಜೆಲ್ಲಿ ಥರ ಹಾಕಬೇಕು. ಸೊ ಅಲ್ಲಿ ತನಕ ನಾವು ನೀಟಾಗಿ ಬಾಯ್ಲ್ ಮಾಡಬೇಕು. ಅಂದರೆ ಒಂದು ಲೋಟ ಹಾಕಿರ್ತೀವಿ ಅಂದರೆ ಒಂದು ಎರ ಅರ್ಧ ಲೋಟ ಬರೋ ತನಕ ನಾವು ನೀಟಾಗಿ ಬಾಯ್ಲ್ ಮಾಡಬೇಕು. ಅರ್ಧ ಲೋಟ ಬಂದಮೇಲೆ ನಾವು ಬಾಯ್ಲ್ ಆದಮೇಲೆ ಅದು ಇದು ಜೆಲ್ಲಿ ಥರ ಕನ್ವರ್ಟ್ ಆಗುತ್ತೆ. ಸೊ ಬಿಸಿ ಇದ್ದಾಗಲೇ ನಾವು ಇದನ್ನು ಸೋಸ್ಕೊಬೇಕು. ಇದನ್ನು ಬಿಸಿ ಇದ್ದಾಗಲೇ ಸೋಸ್ಕೊಬೇಕು. ಸೊ ಯಾಕೆಂದರೆ ನೀರು ಟೈಪ್ ಇರುತ್ತೆ, ಅದು ತಣ್ಣಗಾದ್ಮೇಲೆ ಜೆಲ್ಲಿ ಆಗುತ್ತೆ. ಸೊ ಹಾಗಾಗಿ ನಾವು ಬಿಸಿ ಇದ್ದಾಗಲೇ ಸೋಸ್ಕೊಬೇಕು. ಸೊ ಇದನ್ನು ಸೋಸ್ಕೊಂಡು ಆಗಿದೆ. ಸೊ ಇದನ್ನು ಸೈಡಿಗೆ ತೆಗ್ದಿಡೋಣ. ಸೊ ನೆಕ್ಸ್ಟ್ ಬಂದುಬಿಟ್ಟು ದಾಸವಾಳದ ಎಲೆನ ನೀಟಾಗಿ ವಾಶ್ ಮಾಡ್ಕೊಬೇಕು, ಯಾಕೆಂದರೆ ಧೂಳಲ್ಲಿರುತ್ತೆ ಅಲ್ವಾ. ಸೊ ಹಾಗಾಗಿ ನಿಮ್ದೇನಾದ್ರು ಹೇರ್ ತುಂಬ ಲಾಂಗ್ ಇತ್ತು ಅಂದರೆ ನೀವು ಒಂದೆರಡು ಬೌಲ್ನ ತೊಗೊಳ್ಳಿ. ನಾನು ಒಂದು ಬೌಲ್ನ ತೊಗೊತಿದ್ದೀನಿ, ನಂದು ಸ್ವಲ್ಪ ಶಾರ್ಟ್ ಇದೆ ಹಾಗಾಗಿ. ಆಮೇಲೆ ನಾನು ಒಂದು ಈರುಳ್ಳಿ ತೊಗೊಂಡು, ನೀವು ಒಂದು ಎರಡು ಈರುಳ್ಳಿನ ತೊಗೊಳ್ಳಿ. ಸೊ ಇದು ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡ್ಕೊಂಡು ಹಿಂಗೆ ಹಿಂಡಿಬಿಟ್ಟು ಹಾಕ್ಕೊಬೇಕು. ಸೊ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ದೊಡ್ಡದನ್ನ, ಹಾಕ್ಕೊಂಬಿಟ್ಟು ನಾವೇನು ಜಲ್ಲಿ ಮಾಡ್ಕೊಂಡಿದ್ವಿ ಅದನ್ನು ಹಾಕಬೇಕು ಅಗಸೆ ಬೀಜದ್ದು. ನೋಡಿ ತಣ್ಣಗಾದ್ಮೇಲೆ ಈ ಥರ ಜೆಲ್ಲಿ ಆಗುತ್ತೆ. ಸೊ ಹಾಗಾಗಿ ಬೇಸಿದಾಗಲೇ ಸೋಸ್ಕೊಳ್ಳಿ ಅಂತ ಹೇಳಿದ್ದು. ಸೊ ಇದನ್ನು ಮೂರನ್ನ ಹಾಕಿಬಿಟ್ಟು ಜಾರಲ್ಲಿ ಹೊಡ್ಕೊಬೇಕು. ಸೊ ನಾವು ಅದರಲ್ಲಿ ಏನು ಅಂದರೆ ಖಾರ ಐಟಮ್ ಏನು ಮಾಡಿರಬಾರ್ದು, ಯಾಕೆಂದರೆ ಹೇರಿಗಲ್ವ ಅಪ್ಲೈ ಮಾಡೋದು. ಸೊ ಹಾಗಾಗಿ ಅದರಲ್ಲಿ ಏರ್ ಪ್ಯಾಕಿಗೆ ಅಂತಲೇ ಒಂದು ಸಪ್ರೇಟಾಗಿ ಒಂದು ಜಾರನ್ನ ತೆಗೆದಿಟ್ಕೊಳ್ಳಿ. ಸೊ ಇದು ಪೇಸ್ಟ್ ಆಗಿದೆ. ಸೊ ಈ ಥರ ತೆಳ್ಳಗೆ ಹಾಕಬೇಕು, ತುಂಬ ರಫಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದೆಲ್ಲ ಆಗಿದೆ. ಸೊ ಏರಿಗೆ ಅಪ್ಲೈ ಮಾಡೋಣ. ನಾವು ಏರಿಗೆ ಏನೇ ಹಾಕೋಕ್ಕಿಂತ ಮುಂಚೆ ಒಂದು ರೌಂಡ್ ನೀಟಾಗಿ ಮಸಾಜ್ನ ಮಾಡ್ಕೊಬೇಕು. ಸೊ ಆಯಿಲ್ನ ಹಾಕಾದ್ಮೇಲೂ ಕೂಡ ಒಂದು ರೌಂಡ್ ಮಸಾಜ್ ಮಾಡ್ಕೊಬೇಕು. ಹಾಕೋಕ್ಕಿಂತ ಮುಂಚೆನೂ ಮಸಾಜ್ನ ನಾವು ನೀಟಾಗಿ ಮಾಡ್ಕೊಬೇಕು. ಸೊ ಹೇರ್ ಪ್ಯಾಕ್ ಹಾಕ ಹಾಕೋಕ್ಕಿಂತ ಮುಂಚೆನೂ ಮಾಡ್ಕೊಬೇಕು. ಹೇರ್ ಪ್ಯಾಕ್ ಆದಮೇಲೆ ಒಂಚೂರು ಲೈಟಾಗಿ ನಾವು ಅಪ್ಲೈ ಮಾಡ್ತಾ ಮಾಡ್ತಾನೆ ಮಾಡ್ಕೊತಾ ಬರಬೇಕು. ಸೊ ಆಮೇಲೆ ಫುಲ್ಲು ಅಪ್ಲೈ ಮಾಡಾದ್ಮೇಲೆ ಅದನ್ನು ಮಾಡೋಕ್ಕೋದ್ರೆ ಹೇರ್ ಕಿತ್ತು ಬರುತ್ತೆ. ಸೊ ಹಾಗಾಗಿ ಹಿಂಗೆ ಹಚ್ಚುತ್ತಾನೆ ನಾವು ಮಸಾಜ್ನ ಮಾಡ್ತಾ ಬರಬೇಕು ಲೈಟಾಗಿ. ಸೊ ಇದಂತೂ ನನಗೆ ಬೆಸ್ಟ್ ಅಂದರೆ ಬೆಸ್ಟ್ ಹೇರ್ ಪ್ಯಾಕು. ಸೊ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೀವು ತ್ರೀ ಡೇಸಿಗೆ ಒಂದ್ಸಲ ಅಪ್ಲೈ ಮಾಡ್ತಾ ಬನ್ನಿ. ಒಂದು ವಾರಕ್ಕೆ ಇದು ಎರಡು ದಿನ ಅಪ್ಲೈ ಮಾಡಿ ಒಂದಿನ ಆಯಿಲ್ನ ಅಪ್ಲೈ ಮಾಡ್ತಾ ಬನ್ನಿ. ಸೊ ಇದು ಹೆಂಗೆ ಅಂದರೆ ನಮ್ಮದು ಏನು ಅಲ್ಲಿ ಪ್ಯಾಚ್ ಪ್ಯಾಚ್ ಆಗಿರುತ್ತೋ, ಸೊ ಅಲ್ಲಿ ನೀಟಾಗೆಲ್ಲ ಅಪ್ಲೈ ಮಾಡಾದಮೇಲೆ ನಿಮಗೆ ಒಂದೇ ಸಲ ನನ್ನ ರಿಸಲ್ಟ್ ಅಂತ ಸಿಗುತ್ತೆ ಅಂತ ನಾನು ಹೇಳಲ್ಲ. ನೀವು ಒಂದು ವರ್ಷ ಅಂತೂ ಯೂಸ್ ಮಾಡಲೇಬೇಕು. ಸೊ ಒಂದು ಮೂರು ತಿಂಗಳು ಯೂಸ್ ಮಾಡಿ ನಿಮಗೆ ಆವಾಗಲೇ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ಫಸ್ಟಿಗೆ ನನ್ನ ಫೋಟೋಸ್ ನೋಡಿದ್ರಿ ಅಲ್ವಾ, so two years back two years ಆದಮೇಲೆ ಏನು ಡಿಫ್ರೆನ್ಸ್ ಆಗಿದೆ ಅಂತ. ಸೊ ಇದನ್ನು ಅಪ್ಲೈ ಮಾಡಾದಮೇಲೆ ನಾನು ತುಂಬ ಚೆನ್ನಾಗಿ ಆಗಿದೆ. ತುಂಬ ಜನ ಯೂಸ್ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮದು ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹೇರು ನಮ್ಮದೇನು ಕರ್ಲಿ ಆಗಿರುತ್ತೆ, ಸೊ ಅದು ತುಂಬ ಸ್ಟ್ರೈಟ್ ಆಗೋಕ್ಕೂ ಕೂಡ ಆಗೋಕ್ಕೆ ಟ್ರೈ ಆಗುತ್ತೆ. ಸೊ ಯಾಕೆಂದರೆ ನಾವು ಎಲ್ಲ ಜೆಲ್ಲಿ ಕಂಟೆಂಟ್ ಇರೋದಲ್ವ ಅಪ್ಲೈ ಮಾಡ್ತಿರೋದು ಹೇರಿಗೆ, ಸೊ ಹಾಗಾಗಿ ಅದು ನಮ್ಮನ್ನ ಹೇರ್ನ ತುಂಬ ಸ್ಟ್ರೈಟಾಗಿ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಒಂದೇ ವಾಶ್ಗೆ ನಂದು ಇವಾಗ ಎಷ್ಟು ಕರ್ಲಿ ಕರ್ಲಿ ಆಗಿದೆ. ಸೊ ವಾಶ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸ್ಟ್ರೈಟ್ ಆಗಿದೆ ಹೇರು ಅಂತ. ಸೊ ಇದು ವಾಶ್ ಆದಮೇಲೆ ನಮ್ಮದು ಹೇರಲ್ಲಿ ತುಂಬ ಪುಡಿ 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 ಥರ ಇರುತ್ತೆ. ಸೊ ನೀಟಾಗಿ ಒಣಗಾದ್ಮೇಲೆ ಒಂದು ರೌಂಡು ನೀಟಾಗಿ ಬಾಚ್ ಆದಮೇಲೆ ಸೊ ಅದು ಪುಡಿ ಎಲ್ಲ ಉದುರೋಗುತ್ತೆ. ಸೊ ಅದೇನು ತಲೆ ಬಿಸಿ ಮಾಡೋ ಅವಶ್ಯಕತೆ ಏನಿಲ್ಲ, ಪುಡಿ ಪುಡಿ ಇದೆಯಲ್ಲ ಅಂತ.
ಆಮೇಲೆ ಅದು ನೀಟಾಗಿ ಒಣಗಾದ್ಮೇಲೆ ಒಂದು ರೌಂಡ್ ಏನು ಬಾಚಣಿಗೆ ನಾವು ಬಾಚ್ಕೊತೀವಲ್ಲ, ಸೊ ಅದೆಲ್ಲ ನೀಟಾಗಿ ಉದುರು ಹೋಗುತ್ತೆ.
ಸೊ ಇದಂತೂ ಒಳ್ಳೆ ಅಂದರೆ ಒಳ್ಳೆ ಹೇರ್ ಪ್ಯಾಕು, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ತುಂಬ ಅಂದರೆ ಏನು ಹೇರ್ ಗ್ರೋತ್ ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇರ್ ಏನು ಹೇರ್ ಫಾಲ್ ಆಗ್ತಾ ಬರ್ತಿದೆ ಅದು ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಮ್ಮದು ಏನು ಬುಡದಲ್ಲಿ ಸ್ವಲ್ಪ ಡ್ಯಾಂಡ್ರಫ್ ಇರುತ್ತೆ ಅದು ತುಂಬ ಕಂಟ್ರೋಲ್ ಆಗೋಕ್ಕೆ ಟ್ರೈ ಮಾಡುತ್ತೆ. ಮತ್ತು ನಮ್ಮ ಹೇರ್ನ ಸ್ಟ್ರೈಟ್ ಆಗೋಕ್ಕೆ ಕೂಡ ತುಂಬ ಟ್ರೈ ಮಾಡುತ್ತೆ. ಸೊ ತುಂಬ ಅಂದರೆ ತುಂಬ ಕರ್ಲಿ ಇರುತ್ತಲ್ಲ ಅವ್ರದ್ದು ಹಾಗಲ್ಲ, ಇದರಲ್ಲಿ ನನ್ನ ಈ ಥರ ಇದೆಯಲ್ಲ, ನನ್ನ ನನ್ನ ಥರ ಇದೆಯಲ್ಲ ಸ್ವಲ್ಪ ಕರ್ಲಿ, ಸೊ ಅದು ತುಂಬ ಸ್ಟ್ರೈಟಾಗಿ, ನಾನು ತುಂಬ ಹೇರು ತುಂಬ ಕರ್ಲಿ, ಅದನ್ನು ನಾವು ಇದರಲ್ಲೆಲ್ಲ ಮಾಡೋದು ತುಂಬ ಕಷ್ಟ ಸ್ಟ್ರೈಟಾಗಿ. ಸೊ ಈ ಥರ ಕರ್ಲಿ ಇದೆ ತುಂಬ ಸ್ವಲ್ಪ ಒಂದೇ ವಾಶಲ್ಲಿ ತುಂಬ ಹೇರ್ ಸ್ಟ್ರೈಟ್ ಆಗುತ್ತೆ. ಸೊ ನಾನು ವಾಶ್ ಆದಮೇಲೆ ನೀವು ನೋಡ್ಬೋದು ಹೇಗೆ ಅಂತ. ನೀಟಾಗಿ ಬುಡಕ್ಕೆ ಫಸ್ಟು ನೀಟಾಗಿ ಅಪ್ಲೈ ಮಾಡ್ತಾ ಬನ್ನಿ. ಅಪ್ಲೈ ಮಾಡ್ತಾ ಮಾಡ್ತಾ ಈ ಥರ ನೀಟಾಗಿ ಮಸಾಜ್ ಮಾಡಬೇಕು. ಸೊ ಬುಡ ಎಲ್ಲ ಹಾಕಿ ಮಸಾಜ್ ಆದಮೇಲೆ ಆಮೇಲೆ ನಮ್ಮದು ಹೇರ್ ಏನಿದೆ ಅದಕ್ಕೆ ಹಾಕ್ತಾ ಬರಬೇಕು. ಫುಲ್ ಎಲ್ಲ ಅಪ್ಲೈ ಆದಮೇಲೆ ಹಿಂಗೆ ತುರುಬು ಹಾಕ್ಬಿಟ್ಟು ಒಂದು ಟೂ ಅವರ್ಸ್ ಬಿಟ್ಟು ನಾವು ವಾಶ್ ಮಾಡಬೇಕು. ಏನು ಲಾಸ್ಟಿಗೆ ಒಂಚೂರು ಉಳಿದಿದೆ ಅದನ್ನು ಫ್ರಂಟಿಗೆ ಏನೇನು ಒಂಚೂರು ಉಳಿದಿದೆ ಅದನ್ನು ಅಲ್ಲಿಗೆಲ್ಲ ಅಪ್ಲೈ ಮಾಡ್ತಾ ಬಿಡಬೇಕು. ಒಂದು ಟೂ ಅವರ್ಸ್ ಆದಮೇಲೆ ವಾಶ್ ಮಾಡೋಣ. ವಾಶ್ ಆದಮೇಲೆ ಹೆಂಗಿದೆ ಅಂತ ತೋರಿಸ್ತೀನಿ. ಟೂ ಅವರ್ಸ್ ಬಿಟ್ಟಾದಮೇಲೆ ನೋಡಿ ವಾಶ್ ಮಾಡ್ಕೊಂಬಂದಿದ್ದೀನಿ. ತುಂಬ ಪುಡಿಯಾಗಿ ಪುಡಿ ಪುಡಿ ಹಾಗಾಗೆ ಇದೆ ಹೇರಲ್ಲಿ. ಸೊ ಫುಲ್ಲು ಡ್ರೈ ಆದಮೇಲೆ ನಾವು ಅದನ್ನು ಕೊಡಬೇಕು. ಆಮೇಲೆ ನೀವು ಟವಲ್ ತೊಗೊಂಡು ಉಲ್ಟಾ ಮಾಡಿಬಿಟ್ಟು ಹೇರ್ನ ಕೊಡುವಕ್ಕೆಲ್ಲ ಹೋಗಬಾರ್ದು. ಸೊ ಫುಲ್ಲು ಡ್ರೈ ಆದಮೇಲೆ ಕೊಡಬೇಕು. ಸೊ ನೋಡಿ ಪುಡಿ ಎಷ್ಟು ಉದುರ್ತಿದೆ ಅಂತ. ಸೊ ಡ್ರೈ ಆದಮೇಲೆ ಹಿಂಗೆ ಕೊಡಿದ್ರೆ ಪುಡಿ ಎಲ್ಲ ಫುಲ್ಲು ಆಚೆ ಬರುತ್ತೆ. ಹಸಿದಾಗಲೇ ಕೊಡ್ಬೇಕು ಹೋದರೆ ನಮ್ಮ ಬುಡ ಏನಾಗಿರುತ್ತೆ, ಸ್ಮೂತಾಗಿರುತ್ತೆ. ಸೊ ಹಿಂಗೆ ಕೊಡ್ವಿದ ತಕ್ಷಣ ಹೇರು ಕಿತ್ತು ಬರುತ್ತೆ. ಸೊ ಹಾಗಾಗಿ ಫುಲ್ಲು ಡ್ರೈ ಆಗೋ ತನಕ ಸುಮ್ಮನೆ ಇದು ಡ್ರೈ ಆದಮೇಲೆ ಹಿಂಗೆ ಕೊಡಬೇಕು, ಇಲ್ಲ ಬಾಚಣಿಗೆ ತೊಗೊಂಡು ಬಾಚಬೇಕು. ಸೊ ನಾನು ಫುಲ್ಲು ಕೊಡುತ್ತಾ ಇದ್ದೀನಿ, ಅದು ಫುಲ್ಲು ಉದುರು ಆದಮೇಲೆ ನಾನು ನಿಮಗೆ ಬಾಚ್ತೀನಿ. ನೋಡಿ ಇವಾಗ ಹೆಂಗಾಗಿದೆ ಅಂತ.
ನೋಡಿದ್ರಿ ಅಲ್ವಾ, ಹೇರ್ನ ಬಾಚ್ತಾ ಇದ್ದೀನಿ. ಸೊ ಕೂದಲನ್ನ ಬಾಚಾದ್ಮೇಲೆ ಹೇಗಾಯಿತು ಅಂತ. ಇದರಿಂದ ಮೂರು ಬೆನಿಫಿಟ್ ಇದೆ. ಏನು ಅಂದರೆ ನಮ್ಮದು ಹೇರ್ ಗ್ರೋತು, ಮತ್ತು ಹೇರ್ ನನ್ನದು ಡ್ಯಾಂಡ್ರಫು, ಮತ್ತು ಹೇರ್ ಸ್ಟ್ರೈಟಿಂಗ್. ಈ ಮೂರು ಬೆನಿಫಿಟ್ ಈ ಒಂದು ಹೇರ್ ಪ್ಯಾಕಿಂದ ಆಗುತ್ತೆ. ಸೊ ನೋಡ್ತೀರಲ್ವ ಹೇಗೆಲ್ಲ ಯೂಸ್ ಮಾಡ್ಬೋದು, ಏನೆಲ್ಲ ಬೆನಿಫಿಟ್ ಇದೆ ಅಂತ. ಇನ್ನೂ ಏನಾದರೂ ಸ್ಕಿನ್ ರೋಟೀನ್ ಆಗಲಿ ಹೇರ್ ರೋಟೀನ್ ಆಗಲಿ ಏನಾದರೂ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಹಾಕಿ. ಹಾಗೆ ಕೂಡ ನಾನು ಇನ್ಸ್ಟಾ I D ಕೂಡ ಹಾಕಿರ್ತೀನಿ. ನಾನು ಇನ್ಸ್ಟಾದಲ್ಲೂ ಕೂಡ ಮಿನಿ ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಅದರಿಂದನೂ ಕೂಡ ನಿಮಗೆ ಯೂಸ್ ಆಗ್ಬೋದು.
ಇದೇ ಥರ ಎಲ್ಲ ವೀಡಿಯೋಗಳಿಗಾಗಿ ಪುಚುಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ತುಂಬ ತುಂಬ thank you. Take care, bye.